ಸ್ನೇಹಿತರೆ, ನಾಳೆ ಏಪ್ರಿಲ್ ಎಂಟನೇ ತಾರೀಕು ಈ ದಿನ ಸೂರ್ಯಗ್ರಹಣ, ಅದರ ಜೊತೆಗೆ ಸೋಮಾವತಿ ಅಮಾವಾಸ್ಯೆ ಕೂಡ ಇರೋದ್ರಿಂದ ತುಂಬ ವಿಶೇಷವಾದಂತಹ ಶಕ್ತಿಯುತವಾದಂತಹ ದಿನ ಅಂತಲೇ ಹೇಳಲಾಗುತ್ತೆ. ಈ ದಿನ ನಮ್ಮ ಮನೆಯ ಮುಖ್ಯ ದ್ವಾರಕ್ಕೆ ಈ ಒಂದು ವಸ್ತುವನ್ನು ನಾವು ಕಟ್ಟೋದ್ರಿಂದ ನಮ್ಮ ಮನೆಯಲ್ಲಿರುವಂತಹ ಸಂಪೂರ್ಣ ದಾರಿದ್ರ್ಯ ನಿವಾರಣೆಯಾಗಿ ಅಷ್ಟೈಶ್ವರ್ಯ ಭೋಗ ಭಾಗ್ಯಗಳು ಪ್ರಾಪ್ತಿಯಾಗುತ್ತೆ ಅಂತ ನಮಗೆ ಸಿದ್ಧಿಶಾಸ್ತ್ರದಲ್ಲಿ ತಿಳಿಸ್ಕೊಟ್ಟಿದ್ದಾರೆ. ಸ್ನೇಹಿತರೆ, ಈ ಗ್ರಹಣ ಮತ್ತು ಅಮಾವಾಸ್ಯೆ ತುಂಬ ಒಂದು ಶಕ್ತಿಯುತವಾದಂತಹ ದಿನ. ತಂತ್ರಗಾರಿಕೆ ಮಾಡುವಂಥವ್ರು, ಮಾಟ ಮಂತ್ರಗಳನ್ನು ಮಾಡುವಂಥವ್ರು, ಹಾಗೆ ಅಘೋರಿ ವಿದ್ಯೆಗಳನ್ನು ಕಲಿಯುವಂಥವ್ರು ಈ ದಿನದಲ್ಲಿ ತುಂಬಾನೇ ಬಹಳ ಮುಖ್ಯವಾಗಿ ಈ ದಿನವನ್ನ ಅವರು ಭಾವಿಸ್ತಾರೆ. ಈ ದಿನ ಅವರ ವಶಪಡಿಸ್ಕೊಳ್ಳೋದಕ್ಕೆ, ಶಕ್ತಿಯನ್ನ ಆವಾಹನೆ ಮಾಡ್ಕೊಳ್ಳೋದಕ್ಕೆ ತುಂಬ ಸೂಕ್ತವಾದಂತಹ ದಿನ ಅಂತಾನೆ ಭಾವಿಸ್ತಾರೆ. ಹಾಗಾಗಿ ಈ ದಿನ ಅಂದ್ರೆ ತುಂಬ ಶಕ್ತಿ ಇರುವಂತಹ ದಿನ. ಈ ದಿನ ನಮ್ಮ ಮನೆಯಲ್ಲಿರುವಂತಹ ದುಷ್ಟ ಶಕ್ತಿಗಳನ್ನ ಮನೆಯಿಂದ ಹೊರಹಾಕಿ ಲಕ್ಷ್ಮೀ ದೇವಿಯನ್ನ ಆವಾಹನೆ ಮಾಡ್ಕೊಳ್ಬೇಕು ಅಂದ್ರೆ ಅತ್ಯಂತ ಸುಲಭವಾದಂಥ ವಿಧಾನದಲ್ಲಿ ನಾವು ಮಾಡ್ಕೊಳ್ಬೋದು. ಸ್ನೇಹಿತರೆ, ಅಮಾವಾಸ್ಯೆ, ಅದರಲ್ಲೂ ಸೋಮಾವತಿ ಅಮಾವಾಸ್ಯೆ ಅಂದ್ರೆ ಹಿರಿಯರಿಗೆ ತರ್ಪಣ ಬಿಡುವಂಥದ್ದು, ಹಿರಿಯರಿಗೆ ಪೂಜಿಸುವಂಥದ್ದು, ನದಿ ಸ್ನಾನ ಮಾಡುವಂಥದ್ದು ತುಂಬ ವಿಶೇಷವಾದಂಥ ಶಕ್ತಿ ಇರುವಂತಹ ಒಂದು ಕಾರ್ಯ ಅಂತಾನೆ ಹೇಳಲಾಗುತ್ತೆ. ಈ ಸೋಮಾವತಿ ಅಮಾವಾಸ್ಯೆ ದಿನ ಶಿವಾಲಯದಲ್ಲಿ ಶಿವನ ದರ್ಶನ ಮಾಡೋದು, ಶಿವನಿಗೆ ಪ್ರದಕ್ಷಿಣೆಯನ್ನ ಹಾಕುವಂಥದ್ದು, ಶಿವನಿಗೆ ಗಂಗಾಭಿಷೇಕ ಮಾಡಿಸುವಂಥದ್ದು, ಪಂಚಾಮೃತ ಅಭಿಷೇಕ ಮಾಡುವಂಥದ್ದು, ಹಾಗೆ ಶಿವನಿಗೆ ಬಿಲ್ವಪತ್ರೆಯನ್ನು ಅರ್ಪಿಸುವಂಥದ್ದು, ಈ ರೀತಿ ಒಂದಲ್ಲ ಒಂದು ರೀತಿಯಲ್ಲಿ ನಾವು ಶಿವನ ಆರಾಧನೆ ಮಾಡೋದ್ರಿಂದ ಶಿವನ ಕೃಪೆ ನಮ್ಮ ಮೇಲೆ ತೋರಿ ನಮಗಿರುವಂತಹ ಕಷ್ಟ ನಷ್ಟಗಳನ್ನೆಲ್ಲ ನಿವಾರಣೆ ಮಾಡ್ತಾನೆ ಅಂತಾನೆ ಹೇಳಲಾಗುತ್ತೆ. ಸೋಮಾವತಿ ಅಮಾವಾಸ್ಯೆಯ ವಿಶೇಷತೆನೇ ಅದು ಶಿವನ ದರ್ಶನ. ಹಾಗೆಯೇ ಈ ದಿನ ಲಕ್ಷ್ಮೀನಾರಾಯಣರ ಸನ್ನಿಧಿಗೆ ಹೋಗಿ ಲಕ್ಷ್ಮೀನಾರಾಯಣರ ದರ್ಶನ ಮಾಡೋದ್ರಿಂದ ನಮಗಿರುವಂಥ ಆರ್ಥಿಕ ಸಂಕಷ್ಟಗಳು ದೂರವಾಗುತ್ತೆ ಅಂತಾನೆ ಹೇಳಲಾಗುತ್ತೆ. ಈ ಅಮಾವಾಸ್ಯೆಯಲ್ಲಿ ನಾವು ದಾನ ಧರ್ಮಗಳನ್ನ ಮಾಡೋದ್ರಿಂದ ನಮಗಿರುವ ದಾರಿದ್ರ್ಯ ಸಮಸ್ಯೆಗಳನ್ನ ನಿವಾರಣೆ ಮಾಡ್ಕೊಳ್ಬಹುದು. ಅದರಲ್ಲೂ ಬಡಬಗ್ರಿಗೆ ವಸ್ತ್ರದಾನ ಮಾಡುವಂಥದ್ದು, ಅನ್ನದಾನ ಮಾಡುವಂಥದ್ದು, ಧಾನ್ಯಗಳನ್ನ ದಾನ ಮಾಡೋದ್ರಿಂದ ನಮಗಿರುವ ಕಷ್ಟಗಳು ಕೂಡ ನಿವಾರಣೆ ಆಗುತ್ತೆ. ಹಾಗೆ ಸ್ನೇಹಿತರೆ, ಈ ದಿನ ಗೋಮಾತೆಯನ್ನ ಪೂಜಿಸೋದು, ಗೋಮಾತೆಗೆ ಬೆಲ್ಲ ಮತ್ತು ಅಕ್ಕಿಯನ್ನ ನೆನೆಸಿ ಮಾಡಿದಂಥ ಪದಾರ್ಥವನ್ನ ಗೋಮಾತೆಗೆ ತಿನ್ನಿಸೋದ್ರಿಂದ ನಮ್ಗಿರುವಂತಹ ಎಂತಹದ್ದೇ ಆರ್ಥಿಕ ಸಮಸ್ಯೆಗಳು ಕೂಡ ದೂರವಾಗುತ್ತೆ. ಸಕಲ ದೈವದ ಕೃಪೆ ನಮ್ಮ ಮೇಲೆ ತೋರಿ ನಮಗಿರುವಂತಹ ಕಷ್ಟಗಳನ್ನು ದೂರ ಮಾಡಿ ನಾನಾ ಮೂಲಗಳಿಂದ ಧನಾಗಮನವಾಗುತ್ತೆ, ಹಣಕಾಸಿನ ಸಮಸ್ಯೆಗಳು ದೂರವಾಗ್ತಾ ಹೋಗುತ್ತೆ. ಸ್ನೇಹಿತರೆ, ಕೆಲವೊಮ್ಮೆ ನಾವು ತುಂಬ ಕಷ್ಟಪಡ್ತಾ ಇರ್ತೀವಿ ಜೀವನದಲ್ಲಿ, ಯಾವುದೇ ರೀತಿ ಒಂದು ಸುಖ ಅನ್ನೋದೇ ಇರೋದಿಲ್ಲ. ನಮ್ಮಲ್ಲಿ ವಿದ್ಯೆ ಇರುತ್ತೆ, ಚಾತುರ್ಯತೆ ಇರುತ್ತೆ, ಅದಕ್ಕೆ ತಕ್ಕನಾದಂತಹ ಒಂದು ವೃತ್ತಿ ನಮಗೆ ಸಿಗ್ತಾ ಇರಲ್ಲ, ಒಂದು ಕೆಲಸ ಸಿಗ್ತಾ ಇರಲ್ಲ. ಎಷ್ಟೇ ಪ್ರಯತ್ನ ಪಡ್ತಾ ಇದ್ರೂ ಕೂಡ ಹಿನ್ನಡೆಯನ್ನು ಸಾಧಿಸ್ತಾ ಇರ್ತೀವಿ, ಯಾವುದ್ರಲ್ಲೂ ಲಾಭಾಂಶ ಇರಲ್ಲ.
ಕೆಲವರಿಂದ ನಾವು ಬೈಸ್ಕೊತಾ ಇರ್ತೀವಿ, ಕೆಲವರ ಒಂದು ಕೆಟ್ಟ ದೃಷ್ಟಿಗೆ ನಾವು ಕಾರಣವಾಗ್ತೀವಿ, ಇವರಿಂದ ಏನೂ ಆಗೋದಿಲ್ಲ, ಇವರು ಪ್ರಯೋಜನಕ್ಕೆ ಬಾರದೇ ಇರುವಂಥವ್ರು ಅಂತೆಲ್ಲ ನಮ್ಮನ್ನು ದೂಷಿಸೋದಕ್ಕೆ ಪ್ರಾರಂಭ ಮಾಡ್ತಾ ಇರ್ತಾರೆ. ಆದರೆ ಈ ರೀತಿ ಆಗ್ತಾ ಇದೆ ಅಂದರೆ ನಮಗಾಗಿರುವಂತಹ ನಮ್ಮ ಗ್ರಹಗತಿಗಳ ದೋಷಗಳಿಂದ ಇರ್ಬೋದು, ಅಥವಾ ನಮಗಿರುವಂತಹ ಕೆಟ್ಟ ಶಕ್ತಿಗಳ ನಮ್ಮಲ್ಲಿರುವಂಥ ದಾರಿದ್ರ್ಯದಿಂದ ಆಗಿರಬಹುದು. ಹೀಗೆ ಜೀವನದಲ್ಲಿ ಒಂದಲ್ಲ ಒಂದು ಕಂಟಕಗಳು, ಕೇಡುಗಳು ನಮ್ಮ ಮೇಲೆ ಪ್ರಭಾವವನ್ನು ಬೀರ್ತಾ ಇರ್ತವೆ. ಈ ಕಂಟಕ, ಕೇಡು, ದಾರಿದ್ರ್ಯಗಳನ್ನು ನಾವು ಹೊರಹಾಕೋಬೇಕು, ಒಂದು ನೆಮ್ಮದಿಯುತವಾದಂಥ ಜೀವನ ಸಾಗಿಸ್ಬೇಕು, ಜೀವನದಲ್ಲಿ ಯಶಸ್ಸನ್ನು ಕಾಣಬೇಕು ಅಂದರೆ ಈ ದಿನ ನಾವು ಮಾಡುವಂಥ ಈ ಒಂದು ಪರಿಹಾರ ಅತ್ಯಂತ ನಮಗೆ ಫಲಪ್ರದಾಯಕವಾಗಿದೆ ಅಂತಲೇ ನಮಗೆ ಹೇಳಲಾಗುತ್ತೆ. ಹಾಗಿದ್ರೆ ಈ ದಿನ ಯಾವ ರೀತಿಯಲ್ಲಿ ನಾವು ಪರಿಹಾರ ಮಾಡ್ಕೊಳ್ಬೇಕು ಅನ್ನೋದನ್ನು ಈ ವಿಡಿಯೋದಲ್ಲಿ ನೋಡೋಣ. ಸ್ನೇಹಿತರೆ, ಈ ವಿಡಿಯೋನ ಪೂರ್ತಿಯಾಗಿ ನೋಡಿ, ಆವಾಗಲೇ ನಿಮಗೆ ಅರ್ಥವಾಗುತ್ತೆ. ಈ ವಿಡಿಯೋ ನಿಮಗೆ ಇಷ್ಟವಾದರೆ ವಿಡಿಯೋಗೊಂದು ಲೈಕ್ ಕೊಡಿ, ಹೊಸಬರಾಗಿದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸ್ನೇಹಿತರೆ, ಈ ದಿನ ಸೋಮಾವತಿ ಅಮಾವಾಸ್ಯೆ, ಅದ್ರ ಜೊತೆ ಸೂರ್ಯಗ್ರಹಣ ಕೂಡಿ ಬಂದಿರೋದ್ರಿಂದ ತುಂಬ ಶಕ್ತಿಯುತವಾದಂತಹ ದಿನ. ಮುನ್ನೂರ ಎಂಬತ್ತು ವರ್ಷಗಳಿಗೊಮ್ಮೆ ಇಂತಹ ಒಂದು ಅದ್ಭುತವಾದಂತಹ ದಿನ ಬರುತ್ತೆ ಅಂತಲೇ ಹೇಳಲಾಗುತ್ತೆ. ಈ ದಿನ ಸೂರ್ಯೋದಯಕ್ಕೂ ಮುನ್ನ ಎದ್ದೇಳಬೇಕಾಗುತ್ತೆ, ಮನೆಯನ್ನು ಶುಭ್ರಗೊಳಿಸ್ಕೊಳ್ಬೇಕಾಗುತ್ತೆ. ಸಾಧ್ಯವಾದಷ್ಟು ನದಿ ಸ್ನಾನವನ್ನ ಮಾಡಿ. ನಿಮ್ಮ ಹತ್ತಿರದಲ್ಲಿ ಎಲ್ಲಾದರೂ ನದಿಗಳಿದ್ರೆ ನದಿ ಸ್ನಾನ ಮಾಡೋದ್ರಿಂದ ನಿಮಗಿರುವಂಥ ಕರ್ಮಗಳೇನಿದೆ, ದೋಷಗಳೇನಿದೆ ಎಲ್ಲವೂ ಸಂಪೂರ್ಣವಾಗಿ ನಿವಾರಣೆ ಆಗುತ್ತೆ. ಗ್ರಹ ದೋಷಗಳಿಂದ ಮುಕ್ತಿಯನ್ನು ಹೊಂದುತ್ತೀರಾ ಅಂತಾರೆ ನಮಗೆ ಜ್ಯೋತಿಷ್ಯ ಶಾಸ್ತ್ರದಲ್ಲಿ ನಮಗೆ ತಿಳಿಸ್ಕೊಟ್ಟಿದ್ದಾರೆ. ಹಾಗೆ ಸ್ನೇಹಿತರೆ, ಈ ದಿನ ನಿಮ್ಮ ಮನೆಯ ಮುಖ್ಯ ದ್ವಾರವನ್ನು ಅಲಂಕರಿಸಿ, ಮುಖ್ಯ ದ್ವಾರವನ್ನು ಸ್ವಚ್ಛಗೊಳಿಸಿ, ಅರಿಶಿಣ ಕುಂಕುಮ ಲೇಪನ ಮಾಡಿ, ರಂಗೋಲಿಯನ್ನು ಬಿಟ್ಟು ಮನೆಯ ಮುಂಬಾಗಿಲಿಗೆ ಒಂದು ತೋರಣವನ್ನು, ಅಂದರೆ ಹೂವಿನ ತೋರಣವನ್ನಾಗಲಿ ಕಟ್ಟಿ. ಯಾಕಂದರೆ ಮನೆಯ ಮುಖ್ಯ ದ್ವಾರ ತುಂಬ ನಮಗೆ ಮುಖ್ಯವಾದಂಥದ್ದು. ಮನೆಗೆ ಒಳ್ಳೇದು ಬರಬೇಕು, ಕೆಟ್ಟದ್ದು ಬರಬೇಕು ಅಂದ್ರೂ ಕೂಡ ಮುಖ್ಯ ದ್ವಾರವೇ ಕಾರಣವಾಗಿರುತ್ತೆ. ಮುಖ್ಯ ದ್ವಾರದ ಮುಖಾಂತರವಾಗಿಯೇ ಬರಬೇಕಾಗುತ್ತೆ. ಸಾಧ್ಯವಾದಷ್ಟು ಮನೆಗೆ ಒಳ್ಳೆಯದನ್ನು ಆವಾಹನೆ ಮಾಡ್ಕೊಳ್ಬೇಕು. ಮನೆಯಲ್ಲಿರುವಂಥ ದುಷ್ಟ ಶಕ್ತಿಗಳನ್ನು ನಾವು ಹೊರ ಹಾಕಬೇಕು. ಈ ದಿನ ನೆಲೆ ಒರೆಸುವಂತಹ ನೀರಿಗೆ ಸ್ವಲ್ಪ ಅರಿಶಿಣ, ಸ್ವಲ್ಪ ಕಲ್ಲುಪ್ಪನ್ನು ಸೇರಿಸಿ ಮನೆಯನ್ನು ಶುಭ್ರಗೊಳಿಸ್ಕೊಳ್ಳಿ. ಇದರಿಂದ ಮನೆಯಲ್ಲಿರುವಂತಹ ಜ್ಯೇಷ್ಠ ದೇವಿಯನ್ನು ಹೊರ ಹಾಕ್ಬೋದು, ದೂರ ಮಾಡ್ಕೊಳ್ಬೋದು, ಮನೆಯಲ್ಲಿರುವ ದುಷ್ಟಶಕ್ತಿಗಳನ್ನು ಹೊರ ಹಾಕ್ಬೋದು. ನೆಗೆಟಿವಿಟಿ ಅಂತ ಏನು ಹೇಳ್ತೀವಿ ಅದೆಲ್ಲ ಕೂಡ ಸಂಪೂರ್ಣವಾಗಿ ಮನೆಯಿಂದ ಹೊರ ಹೋಗುತ್ತೆ. ಹಾಗೆ ಮನೆಯಲ್ಲಿ ಸ್ನಾನಾದಿಗಳನ್ನು ಮುಗಿಸಿ ನೀವು ನದಿ ಸ್ನಾನ ಮಾಡಿದ್ರೆ ತುಂಬ ಒಳ್ಳೆಯದು. ನದಿ ಸ್ನಾನ ಮಾಡೋದ್ರಿಂದ ನಿಮಗೆ ಇರುವಂತಹ ದೋಷಗಳು, ಗ್ರಹ ದೋಷಗಳು ಅಥವಾ ಪೂರ್ವಾರ್ಜಿತವಾಗಿ ಬಂದಿರುವಂತಹ ಕರ್ಮ ಫಲಗಳು ಕೂಡ ನಿವಾರಣೆ ಆಗುತ್ತೆ ಅಂತಲೇ ಹೇಳಲಾಗುತ್ತೆ. ಹಾಗೆ ಸ್ನೇಹಿತರೆ, ನಿಮಗೆ ನದಿ ಸ್ನಾನ ಮಾಡುವಂಥ ಅವಕಾಶ ಇಲ್ಲ ಅಂದ್ರೂ ಕೂಡ ಚಿಂತಿಸೋ ಅವಶ್ಯಕತೆ ಇಲ್ಲ. ಮನೆಯಲ್ಲಿ ನೀವು ಸ್ನಾನ ಮಾಡುವಂತಹ ಒಂದು ನೀರಿಗೆ ಚಿಟಿಕೆ ಅರಿಶಿಣ, ಒಂದು ಚಿಟಿಕೆ ಕಲ್ಲುಪ್ಪನ್ನು ಸೇರಿಸಿ ಸ್ನಾನ ಮಾಡೋದ್ರಿಂದ ನಿಮ್ಮ ದೇಹದಲ್ಲಿರುವಂತಹ ದಾರಿದ್ರ್ಯವನ್ನು ನೀವು ನಿವಾರಣೆ ಮಾಡ್ಕೊಳ್ಬೋದು. ಹಾಗೆ ಸ್ನೇಹಿತರೆ, ಈ ದಿನ ದೀಪಾರಾಧನೆಯನ್ನು ಮಾಡಿ. ಅದರಲ್ಲೂ ಮುಖ್ಯವಾಗಿ ಶಿವಾಲಯದಲ್ಲಿ ಧ್ವಜಸ್ತಂಭದ ಮುಂದೆ ಅಥವಾ ಬಿಲ್ವಪತ್ರೆ ಮರದ ಪಕ್ಕದಲ್ಲಿ ಅಥವಾ ಶಿವಾಲಯದ ಆವರಣದಲ್ಲಿ ಅಥವಾ ಗ್ರಹ ಏನಿರ್ತವೆ, ನವಗ್ರಹಗಳೇನಿರುತ್ತೆ, ನವಗ್ರಹಗಳ ಮುಂದೆ ಎಳ್ಳೆಣ್ಣೆಯನ್ನು ಹಾಕಿ ದೀಪಾರಾಧನೆ ಮಾಡೋದ್ರಿಂದ ನಿಮಗಿರುವಂತಹ ಯಾವುದೇ ಜಾತಕದ ದೋಷಗಳು, ಯಾವುದೇ ಕಂಟಕಗಳಿದ್ರೂ ಕೂಡ ಅದು ನಿವಾರಣೆ ಆಗುತ್ತೆ ಅಂತಲೇ ಹೇಳಲಾಗುತ್ತೆ. ಹಾಗೆ ಸ್ನೇಹಿತರೆ, ಈ ದಿನ ನಿಮ್ಮ ಮನೆಯ ಮುಖ್ಯ ದ್ವಾರಕ್ಕೆ ಸಾಯಂಕಾಲ ಗೋಧೂಳಿ ಸಮಯದಲ್ಲಿ ಈ ವಸ್ತುವನ್ನು ಕಟ್ಟಿ. ಇದಕ್ಕೆ ಬೇಕಾಗಿರುವಂಥದ್ದು ಮುಖ್ಯವಾಗಿ ಕೆಂಪು ಬಣ್ಣದ ವಸ್ತ್ರ. ಇದು ಹೊಸದಾಗಿರಬೇಕು. ಕೆಂಪು ಬಣ್ಣದ ವಸ್ತ್ರವನ್ನು ತೆಗೆದುಕೊಂಡು ರೆಡಿ ಮಾಡಿಟ್ಕೊಳ್ಳಿ. ಹಾಗೆ ಅದರ ಜೊತೆಗೆ ಹೊಸದಾದ ಪ್ಯಾಕ್ ಕಲ್ಲುಪ್ಪಿದ್ರೆ ಕಲ್ಲುಪ್ಪನ್ನು ತೆಗೆದಿಟ್ಕೊಳ್ಳಿ. ಹಾಗೆ ಅದರ ಜೊತೆಗೆ ಐದು ಕವಡೆಗಳನ್ನು ತೆಗೆದಿಟ್ಕೊಳ್ಳಿ. ಹಾಗೆಯೇ ಐದು ರೀತಿ ಐದು ಬಣ್ಣದ ಹೂವುಗಳನ್ನು ತೆಗೆದಿಟ್ಕೊಳ್ಳಿ. ಹಾಗೆಯೇ ಅದರ ಜೊತೆಗೆ ಒಂದು ಐದು ರು ನಾಣ್ಯವನ್ನು ಇಟ್ಕೊಳ್ಳಿ. ಅದರ ಜೊತೆಗೆ ನೀವು ಚಿಕ್ಕದಾದಂಥ ನಿಮಗೆ ಶಂಖ ಸಿಕ್ಕಿದ್ರೆ ಶಂಖವನ್ನು ತೆಗೆದಿಟ್ಕೊಳ್ಳಿ. ಶಂಖ ಸಿಕ್ಕಿಲ್ಲ ಅಂದ್ರೂ ತೊಂದರೆ ಇಲ್ಲ, ಐದು ಕವಡೆಗಳನ್ನಾದರೂ ನೀವು ಅದರಲ್ಲಿ ಹಾಕಬೇಕಾಗುತ್ತೆ. ಹಾಗೆ ಸ್ವಲ್ಪ ಅರಿಶಿಣ, ಕುಂಕುಮ, ಐದು ಲವಂಗ, ಐದು ಏಲಕ್ಕಿ ಇಷ್ಟನ್ನು ನೀವು ತೆಗೆದುಕೊಳ್ಬೇಕಾಗುತ್ತೆ. ಇಷ್ಟನ್ನು ತೆಗೆದುಕೊಂಡು ಅದನ್ನು ಗಂಟನ್ನಾಗಿ ಕಟ್ಟಿ ಈ ದಿನ ನಿಮ್ಮ ಮನೆಯಲ್ಲಿರುವಂತಹ ಲಕ್ಷ್ಮೀ ಫೋಟೋ ಅಥವಾ ವಿಗ್ರಹದ ಮುಂದೆ ಇದನ್ನು ಇಟ್ಟು ಧೂಪ ದೀಪಗಳನ್ನು ಹಾಕಿ ಅದಕ್ಕೆ ಒಂದು ಬೆಲ್ಲದ ಅಥವಾ ಸಿಹಿಯನ್ನು ಏನಾದರೂ ಒಂದು ಸಣ್ಣದಾಗಿ ನೀವು ನೈವೇದ್ಯವನ್ನು ಮಾಡಿ ಅದನ್ನು ಭಕ್ತಿ ಭಾವದಿಂದ ನೀವು ನಮಸ್ಕರಿಸಿ ಓಂ ಮಹಾಲಕ್ಷ್ಮಿಯೇ ನಮಃ ಅನ್ನೋ ಒಂದು ಮಂತ್ರವನ್ನು ನೀವು ಇಪ್ಪತ್ತೊಂದು ಬಾರಿ ಜಪಿಸಿ. ಅಥವಾ ಲಕ್ಷ್ಮೀ ದೇವಿಯ ಅಷ್ಟೋತ್ತರ ನಾಮಾವಳಿ ಏನಿದೆ, ಶತನಾಮಾವಳಿ, ಅದನ್ನು ಕೂಡ ನೀವು ಜಪಿಸಬಹುದು. ಈ ಜಪಿಸ್ಕೊಂಡ್ಬಿಟ್ಟು ನೀವು ಅನಂತರವಾಗಿ ಆ ಒಂದು ಗಂಟನ್ನು ನೀವು ಲಕ್ಷ್ಮೀ ದೇವಿಯ ಫೋಟೋ ಮುಂದೆ ನೀವು ಇಡಿ. ಇದನ್ನು ನೀವು ಮಾಡ್ಕೊಬೇಕಾಗಿರೋದು ಬೆಳಗ್ಗೆ, ಬೆಳಗ್ಗೆಯಿಂದ ಸಾಯಂಕಾಲ ತನಕ ಈ ಗಂಟನ್ನು ನೀವು ಅಲ್ಲೇ ಬಿಡಬೇಕಾಗುತ್ತೆ. ಅನಂತರವಾಗಿ ಈ ಗಂಟನ್ನು ನಿಮ್ಮ ಮನೆಯ ಮುಖ್ಯ ದ್ವಾರದ ಮೇಲ್ಭಾಗದಲ್ಲಿ ಸಾಯಂಕಾಲ ಗೋಧೂಳಿ ಸಮಯದಲ್ಲಿ ಕಟ್ಟಿ ತುಂಬಾನೇ ಒಳ್ಳೆಯದಾಗುತ್ತೆ ಮನೆಗೆ. ನೀವು ಕಟ್ಟು ನೋಡಿ, ನಿಮ್ಮ ಮನೆಗೆ ಯಾವುದೇ ರೀತಿಯ ಕೆಡು ಶಕ್ತಿಗಳು, ದುಷ್ಟ ಶಕ್ತಿಗಳು ಬರದಂತೆ ಕಾಪಾಡ್ಕೊಂಡು ಹೋಗುತ್ತೆ. ಮನೆಯಲ್ಲಿ ದೈವ ಶಕ್ತಿ ತಾಂಡವವಾಡುತ್ತೆ, ಮನೆಯಲ್ಲಿ ಧನಾಭಿವೃದ್ಧಿ ಆಗುತ್ತೆ. ಎಲ್ಲ ರೀತಿಯಲ್ಲೂ ಕೂಡ ನೀವು ಯಶಸ್ಸನ್ನ ಕಾಣ್ತೀರಾ, ನೀವೇ ಆಶ್ಚರ್ಯ ಪಟ್ಕೊಂತ ಹೋಗ್ತೀರಾ. ಈ ಒಂದು ಅಮಾವಾಸ್ಯೆ ಗ್ರಹಣ ಆದ ಮರುದಿನ ಯುಗಾದಿ ಇದೆ. ಆ ಯುಗಾದಿಯಿಂದಲೇ ನಿಮ್ಮ ಮನೆಯಲ್ಲಿ ಹೊಸ ಚೈತನ್ಯ ಉಂಟಾಗುತ್ತೆ ಅಂತಾನೆ ಹೇಳಲಾಗುತ್ತೆ. ಅಷ್ಟೊಂದು ಶಕ್ತಿಯುತವಾದಂತಹ ಈ ಒಂದು ಗಂಟು ಅಂತಾನೆ ಹೇಳಲಾಗುತ್ತೆ. ಹಾಗೆ ಈ ಗಂಟನ್ನ ಮತ್ತೆ ಮುಂದಿನ ಅಮಾವಾಸ್ಯೆಗೆ ನೀವು ಬದಲಾವಣೆ ಮಾಡ್ಕೊಳ್ಬೇಕಾಗತ್ತೆ. ಇದರಲ್ಲಿರುವಂಥ ಉಪ್ಪನ್ನ ನೀವು ಯಾವುದಾದ್ರೂ ಗಿಡಗಳ ಕೆಳಗಡೆ, ಮರದ ಕೆಳಗಡೆ ನೀವು ಬುಡದಲ್ಲಿ ಹಾಕಬೇಕಾಗತ್ತೆ. ಅನಂತರವಾಗಿ ಈ ಐದು ಕವಡೆಗಳನ್ನ ಕೂಡ ಮತ್ತೆ ಮರುಬಳಕೆ ಮಾಡ್ಕೊಳ್ಬಹುದು. ಐದು ರು ನಾಣ್ಯವನ್ನ ನಿಮ್ಮ ಮನೆಯ ಬೀರುವಿನಲ್ಲಿ ಇಟ್ಕೊಳ್ಳಿ. ಹಾಗೆಯೇ ಇದರಲ್ಲಿರುವಂತಹ ಏಲಕ್ಕಿ, ಲವಂಗ ಇವೆಲ್ಲವನ್ನು ಕೂಡ ನೀವು ಗಿಡದ ಕೆಳಗಡೆ ಹಾಕ್ಬಿಡಿ. ಹಾಗೆ ಈ ಬಟ್ಟೆಯನ್ನ ಕೂಡ ನೀವು ತೊಳೆದು ಮರುಬಳಕೆಯನ್ನ ಮಾಡ್ಕೊಳ್ಬಹುದು. ಇದೇ ರೀತಿ ಮಾಡ್ಕೊಂತ ಬನ್ನಿ. ನಿಮ್ಮ ಮನೆಯಲ್ಲಿ ಎಷ್ಟು ಕಷ್ಟಗಳಿದ್ರೂ ಕೂಡ ಆ ಕಷ್ಟಗಳೆಲ್ಲ ಸಂಪೂರ್ಣವಾಗಿ ನಿವಾರಣೆ ಆಗ್ತಾ ಹೋಗುತ್ತೆ. ಎಲ್ಲ ರೀತಿಯಲ್ಲೂ ಕೂಡ ನೀವು ಅಭಿವೃದ್ಧಿಯನ್ನ ಸಾಧಿಸ್ತಾ ಹೋಗ್ತೀರಾ. ಕುಟುಂಬ ವರ್ಗದಲ್ಲಿ ಸೌಖ್ಯವನ್ನ ನೋಡ್ತೀರಾ, ನೆಮ್ಮದಿಯನ್ನ ಕಾಣ್ತೀರಾ. ದಿನದಿಂದ ದಿನಕ್ಕೆ ಧನಾಭಿವೃದ್ಧಿ ಆಗುತ್ತೆ. ನಾನಾ ಮೂಲಗಳಿಂದ ನೀವು ಧನವನ್ನ ನೋಡ್ತಾ ಹೋಗ್ತೀರಾ. ಜೀವನದಲ್ಲಿ ಒಂದು ಯಶಸ್ಸನ್ನ ಕಾಣ್ತೀರಾ. ಹಾಗೆ ವೃತ್ತಿಪರವಾಗಿ ಯಾರೆಲ್ಲ ನೊಂದಿರ್ತೀರಾ, ಕೆಲಸ ಕಾರ್ಯಗಳಿಲ್ಲದೆ ಮನನೊಂದು ಈ ರೀತಿ ಯಾರೆಲ್ಲ ಸಮಸ್ಯೆಗಳನ್ನ ಅನುಭವಿಸ್ತಾ ಇರ್ತೀರ ಅವರೆಲ್ಲರೂ ಕೂಡ ವೃತ್ತಿ ಜೀವನದಲ್ಲಿ ಯಶಸ್ಸನ್ನ ಕಾಣ್ತೀರಾ. ಅಷ್ಟೊಂದು ಶಕ್ತಿಯುತವಾದಂತಹ ತಂತ್ರ. ಅದರಲ್ಲೂ ಈ ದಿನ ಅಮಾವಾಸ್ಯೆ ಇರೋದೇ ಹಾಗೆ ಸೂರ್ಯಗ್ರಹಣ ಇರೋದ್ರಿಂದ ಈ ಗ್ರಹಣ ಕಾಲದಲ್ಲಿ ಮಾಡುವಂತ ತಂತ್ರಗಾರಿಕೆಗಳು ಅತಿ ಶೀಘ್ರವಾಗಿ ನಮಗೆ ಫಲವನ್ನ ಕೊಡುತ್ತೆ, ಯಶಸ್ಸನ್ನ ಕೊಡುತ್ತೆ ಅಂತ ನಮಗೆ ತಂತ್ರಶಾಸ್ತ್ರದಲ್ಲಿ ತಿಳಿಸ್ಕೊಟ್ಟಿದ್ದಾರೆ. ಹಾಗಾಗಿ ಈ ದಿನ ಈ ತಂತ್ರವನ್ನ ಮಾಡ್ಕೊಂಡು ನೋಡಿ, ನಿಮ್ಮ ಮನೆಯ ಅಭಿವೃದ್ಧಿಯನ್ನ ನೋಡಿ ನೀವೇ ಆಶ್ಚರ್ಯ ಪಡ್ತೀರಾ. ಈ ವಿಡಿಯೋ ನಿಮಗೆ ಉಪಯುಕ್ತವಾಗಿದ್ರೆ ಈ ವಿಡಿಯೋ ಒಂದು ಲೈಕ್ ಕೊಡಿ, ಹೊಸಬರಾಗಿದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಧನ್ಯವಾದಗಳು.